ಧಾರವಾಡ ಜಿಲ್ಲೆ ಕರ್ನಾಟಕ ವಿಶ್ವವಿದ್ಯಾಲಯದ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಇತ್ತೀಚೆಗೆ ಅಕ್ಟೋಬರ್ ನಾಲ್ಕರಂದು ಎರಡು ಸಾವಿರದ ಐದು ಆರನೇ ಸಾಲಿನ ಬಿಇಡಿ ಬ್ಯಾಚ್ನ ಸ್ನೇಹ ಸಮ್ಮಿಲನ, ಗುರುವಂದನಾ, ಪ್ರಾಧ್ಯಾಪಕರುಗಳಿಗೆ ಗೌರವ ಸಮರ್ಪಿಸುವ ಕಾರ್ಯಕ್ರಮ ಗುರುಗಳಿಗೆ ಹೂಮಳೆ ಚೆಲ್ಲುವ ಮೂಲಕ ಶಿಕ್ಷಣ ಮಹಾವಿದ್ಯಾಲಯದ ಸಭಾಂಗಣದಲ್ಲಿ ಅಂದು ಶನಿವಾರ ಬೆಳಗಿನಿಂದ ಸಂಜೆವರೆಗೂ ಅದ್ದೂರಿ ಕಾರ್ಯಕ್ರಮವನ್ನು ಲೋಕೇಶ್ ಹಾಗೂ ಮಂಜು ಕರೂರ್ ಅವರ ಎಲ್ಲ ಸ್ನೇಹಿತರ ಬಳಗದಿಂದ ಜರುಗಿತು. ಎರಡು ಸಾವಿರದ ಐದು ಆರನೇ ಸಾಲಿನ ಬಿಇಡಿ ಪದವಿ ಪಡೆದ ಶಿಕ್ಷಕಿಯರಾದ ಶೋಭಾ ಅಗೇರ, ಸುಮಾ ಹೊಂಬಳ, ಸ್ಮಿತಾ, ಆಶಾ ರಾಣಿ, ದೀಪಾ ಸಂಗಡಿಗರಿಂದ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಜರುಗಿತು. ಮಂಜುನಾಥ್ ಕರಿಕಟ್ಟಿ ಕಾರ್ಯಕ್ರಮ ನಿರೂಪಿಸಿದರು. ಶ್ರೀನಿವಾಸ್ ತಿಮ್ಮಾಪುರ ಅವರು ಅತ್ಯುತ್ತಮ ವಾಕ್ಯಗಳಿಂದ, ಗುರುಗಳ ಸವಿನೆನಪುಗಳಿಂದ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯಾತಿ ಗಣ್ಯರು, ಶಿಕ್ಷಕ ವರ್ಗದವರು ಚಾಲನೆ ನೀಡಿದರು. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂಬಂತೆ ಗುರು ಸಾಕ್ಷಾತ್ ದೇವರಾದ ಮುಖ್ಯ ಅತಿಥಿಗಳಾಗಿ ನಿವೃತ್ತ ಪ್ರಾಚಾರ್ಯರಾದ ಎಲ್ ಜಿ ಪಟ್ಟೇದ್ ಮೇಡಮ್, ಈಗಿನ ಪ್ರಾಚಾರ್ಯರಾದ ಡಾಕ್ಟರ್ ಪ್ರಭಾ ಗುಡ್ದಾನ್ವೇರಿ ಮೇಡಮ್, ಪ್ರಾಧ್ಯಾಪಕರುಗಳಾದ ಡಾಕ್ಟರ್ ಆರ್ ಎಚ್ ನಾಯಕ್ ಹಾಗೂ doctor Suresh S Samsigi, doctor N H N S Talwar, ಪ್ರಾಧ್ಯಾಪಕ ವೃಂದದವರಿದ್ದರು. ನಿವೃತ್ತ ಪ್ರಾಧ್ಯಾಪಕರುಗಳಾದ ಡಾಕ್ಟರ್ ಶೋಭಾ ನಿಲವರ್, ಡಾಕ್ಟರ್ ಶಾತಾಜ್ ಬೇಗಂ ಹಾಗೂ ದಿವಂಗತ ರೊಡ್ಡಣ್ಣವರ್ ಸರ್ ಅವರನ್ನು ಸ್ಮರಿಸಿದರು. ವೃತ್ತಿಯಲ್ಲಿ ಮೆರುಗು ತಂದ ಗೆಳೆಯರಾದ ಶ್ರೀಧರ್ ಪತ್ತಾರ್ ದಳಯತ್ ಅವರ ಸ್ನೇಹವನ್ನು ನೆನೆದು ಕಂಬನಿ ಮಿಡಿದು ದಿವಂಗತರಾದ ಗೆಳೆಯರಿಗೆ ಹಾಗೂ ದಿವಂಗತರಾದ ಗುರುಗಳಿಗೆ ಚಿರಶಾಂತಿ ಕೋರಲು ಒಂದು ನಿಮಿಷ ಮೌನಾಚರಣೆ ನಡೆಸಿದರು. ಎಲ್ಲ ಪ್ರಾಧ್ಯಾಪಕರುಗಳಿಗೆ ಸವಿ ನೆನಪಿನ ಕಾಣಿಕೆ ನೀಡುವ ಮೂಲಕ ಸತ್ಕರಿಸಿ, ಸನ್ಮಾನಿಸಿ ಗೌರವಿಸಿದರು. ನಿವೃತ್ತ ಪ್ರಾಚಾರ್ಯರಾದ ಎಲ್ ಜಿ ಪಟ್ಟೇದ್ ಮೇಡಮ್ ಅವರು ಶಿಕ್ಷಕರ ಮಹಾವಿದ್ಯಾಲಯದ ಕೊಡುಗೆ, ಸಂಸ್ಥೆ ನಡೆದು ಬಂದ ದಾರಿ, ಸಂಸ್ಥೆಯಿಂದ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿ, ವಿದ್ಯಾರ್ಥಿಗಳ ಹಿತದೃಷ್ಟಿ ಕಾಯುವಲ್ಲಿ ಪ್ರಾಧ್ಯಾಪಕರುಗಳ ಪಾತ್ರ, ವಿದ್ಯಾರ್ಥಿಗಳ ಸಾಧನೆ, ಗುರುವಂದನೆಯ ಹೆಮ್ಮೆಯ ಸಂಗತಿಯ ಕುರಿತಾಗಿ ಮಾತನಾಡಿದರು. Doctor R H R S Nayak sir ಅವರು ಮಾತನಾಡಿ, ವಿದ್ಯಾರ್ಥಿಗಳ ಸಾಧನೆ, ಸಾಧಿಸುವ ಛಲ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕಟ್ಟಿಕೊಂಡ ಬದುಕು ಶಿಕ್ಷಣಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಶಿಕ್ಷಣ ಹುಲಿ ಹಾಲಿದ್ದಂತೆ, ಅದನ್ನು ಕುಡಿದವನು ಗರ್ಜಿಸಲೇಬೇಕು ಎಂಬ ಅಂಬೇಡ್ಕರ್ ನುಡಿಗಳನ್ನಾಡಿ ಗುರುವಂದನೆಯನ್ನು ಕೊಂಡಾಡಿದರು. ಡಾಕ್ಟರ್ ಸುರೇಶ್ ಸಂಸಿಗಿ ಸರ್ ಅವರು ವಿದ್ಯಾರ್ಥಿಗಳು ಯಾರೂ ನೋವು ಕೊಟ್ಟಿಲ್ಲ, ಅವರ ಜೀವನ ಬದುಕು ಸುಗಮವಾಗುವಲ್ಲಿ ಗುರುಗಳ ಪಾತ್ರ ಅತ್ಯಮೂಲ್ಯವಾದದ್ದು. ಆದ್ದರಿಂದ ವಿದ್ಯಾರ್ಥಿಗಳ ಹಿತದೃಷ್ಟಿ ಮುಖ್ಯವಾಗಿತ್ತು ಎಂಬಂತೆ ಮಾತನಾಡಿದರು. ಅಧ್ಯಕ್ಷತೆ ವಹಿಸಿದ್ದ ಡಾಕ್ಟರ್ ಪ್ರಭಾ ಗುರ್ದಾನ್ವೇರಿ ಮೇಡಮ್ ಅವರು ಮಾತನಾಡಿ, ವಿದ್ಯಾರ್ಥಿಗಳಿಂದ ಈ ಶಿಕ್ಷಣ ಮಹಾವಿದ್ಯಾಲಯಕ್ಕೆ ವಿಶೇಷ ಕಳೆ ಬಂದಿದೆ. ಆಗಿರುವ ಉತ್ಸಾಹ, ನಿರಂತರ ಕಲಿಕೆಗೆ ತೋರಿರುವ ಹುಮ್ಮಸ್ಸು, ಗೌರವ, ವಂದನೆ, ಗುರುನಮನ ಮತ್ತಷ್ಟು ಜವಾಬ್ದಾರಿ ಹೆಚ್ಚಿಸಿದೆ. ಎರಡ್ ಸಾವಿರದ ಐದು ಆರನೇ ಸಾಲಿನ ಬ್ಯಾಚ್ನ ವಿದ್ಯಾರ್ಥಿಗಳನ್ನು ಕೊಂಡಾಡಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಗುರುವಂದನಾ ಕಾರ್ಯಕ್ರಮ ಏರ್ಪಡಿಸಿದ ಸ್ನೇಹ ವೃಂದದವರು ಡಿಜಿಟಲ್ ಮಾಧ್ಯಮದ ಮೂಲಕ ಸ್ನೇಹಿತರ ಕಿರುಪರಿಚಯವನ್ನು ಬಿತ್ತರಿಸಿದರು. ಎಲ್ಲ ಗೆಳೆಯರು ಕಿರು ಪರಿಚಯ ಮಾಡಿಕೊಂಡರು. ಶುಕ್ರವಾರ ರಾತ್ರಿಯಿಂದ ಶನಿವಾರದವರೆಗೆ ಊಟೋಪಚಾರ, ಟಿಫನ್ ವ್ಯವಸ್ಥೆ, ಮಧ್ಯಾಹ್ನದ ಊಟ, ಸ್ನ್ಯಾಕ್ಸ್, ಟೀ ವ್ಯವಸ್ಥೆಯನ್ನು ಎಲ್ಲ ಗೆಳೆಯರ ಬಳಗದವರು ಹಮ್ಮಿಕೊಂಡು ಏರ್ಪಡಿಸಿದ್ದರು. ಎಲ್ಲ ಸ್ನೇಹಿತರ ಬಳಗದವರು ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮ ಅದ್ದೂರಿಯಿಂದ ಜರುಗಿತು. ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ಗುರು ವಿಷ್ಣು ಗುರು ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಕರ್ನಾಟಕ ವಿಶ್ವವಿದ್ಯಾಲಯ ಶಿಕ್ಷಣ ಮಹಾವಿದ್ಯಾಲಯ ಧಾರವಾಡ ಎರಡು ಸಾವಿರದ ಐದು ಮತ್ತು ಆರನೇ ಸಾಲಿನ ಬಿ ಡಿ ಬ್ಯಾಚಿನ ಸ್ನೇಹ ಸಮ್ಮೇಳನ ಹಾಗೂ ಗುರುವಂದನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದು. ಕೈ ಹಿಡಿದು ಬರೆಸಿದ, ಅಕ್ಕರೆಯಿಂದ ಅಕ್ಷರವ ಕಲಿಸಿದ, ಬದುಕಿನ ಅನುಭವದ ಅಮೃತವನ್ನೇ ಉಣಬಡಿಸಿದ, ಕಲಿತು ಕಲಿಸುವ ಕಾಯಕವ ಜೊತೆ ಮಾಡಿದ, ಅಂಗನವಾಡಿ ಅಂಗಳದಿಂದ ವಿಶ್ವವಿದ್ಯಾಲಯದ ಪ್ರಾಂಗಣದವರೆಗೂ, ಅಡುಗೆಯ ಮನೆಯಿಂದ ಸಮಾಜದ ಮುಖ್ಯವಾಹಿನಿಯವರೆಗೂ ಅರಿಯದ ಅರಿವಿನ ಜ್ಞಾನವ ತುಂಬಿದ, ಕಾಣದಾಗಿರುವ ದಾರಿಯಲ್ಲಿ ಕೈ ಹಿಡಿಸಿ ನಡೆಸಿ, ಸಾಧ್ಯವಾಗದನ್ನು ಸಾಧಿಸಿ ತೋರಿಸಿ, ಅಂದು ಇಂದು ಎಂದೆಂದಿಗೂ ಯಶಸ್ವಿ ಭವ ಎಂದು ಹ- ಆಶೀರ್ವದಿಸಿದ ಪೂಜ್ಯ ಗುರುಗಳ ಪಾದಕ್ಕೆ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸುತ್ತೇನೆ.
ಭಾವದೆಲೆಯಲಿ ಶಾರದೆ ಗಾನ ರಾಗ ಹೊಮ್ಮಲು ಶಾರದೆ ನಾಮ. ಭಾವದೆಲೆಯಲಿ ಶಾರದೆ ಗಾನ ರಾಗ ಹೊಮ್ಮಲು ಶಾರದೆ ನಾಮ. ಹೃದಯ ಹಾಡಿತು ಶಾರದೆ ಗಾನ, ಹೃದಯ ಹಾಡಿತು ಶಾರದೆ ಗಾನ. ಶಾರದೆ ಗಾನ ಶೃಂಗೇರಿಯ ಧ್ಯಾನ, ಶಾರದೆ ಗಾನ ಶೃಂಗೇರಿಯ ಧ್ಯಾನ, ಶಾರದೆ ಗಾನ ಶೃಂಗೇರಿಯ ಧ್ಯಾನ. ಭಾವದೆಲೆಯಲಿ ಶಾರದೆ.